ಇದು ಅಧ್ಯಕ್ಷರ ನೇತೃತ್ವದಲ್ಲಿ ಬಹಳ.
ಯಾರಾದ್ರೂ ಇತ್ತಂದ್ರ ಈ ಅಂಬೇಡ್ಕರ್ ಅಂತ ಹೇಳ್ತೇನೆ. ಅವಾಗ ಎಂತಿಂತ ಕಷ್ಟ ಬಂದು ವಿನಾಯಕ್ ಸರ್ ಎಲ್ಲ ಹೇಳಿದ್ರು, ಜಗವೆಲ್ಲ ನಗುತ್ತಿರ್ಲಿ, ಜಗದಳವು ನನಗಿರ್ಲಿ ಅಂತ ಹೇಳಿ ಅವನಿಗೆ ಕಷ್ಟ ಬಂತು. ಅವ್ರಿಗೆ ಕಷ್ಟ ಬಂದು ಸಂವಿಧಾನ ಬರೆದ್ರು ಈ ಸಮಾಜ ಅವ್ರ ವಕೀಲರು, ಒಬ್ಬ ಮಿನಿಸ್ಟರ್ ಅಂತ ಹೇಳಿ ಬಿಟ್ರು ಈ ಸಮಾಜ ಅವ್ರಿಗೆ ಮಣ್ಣು ಮಾಡಕ್ ಒಂದು ರಾಜಗಟ್ನಲ್ಲಿ ಒಂದು ಇದು ಕೊಡ್ಲಿಲ್ಲ. ಈ ಸಮಾಜ ಇತ್ತು, ಇಂಥ ಕಷ್ಟ ಸಮಾಜ ಇದು. ಆ ಸಮಾಜದಲ್ಲಿ ಅಷ್ಟು ಕಷ್ಟಪಟ್ಟರು ಅವ್ರ ಇತಿಹಾಸದಾಗ ಉಳಿದ್ರಲ್ಲ, ಅವರು ನಿಜವಾದ ಭಕ್ತರು, ಅವರು ನಿಜವಾದ ಸುಧಾರಕರು. ನಾವೆಲ್ಲ ಕ್ಷಣಿಕ ಸುಖ, ನಾವು ಮನಿ ಒಂದೇ ಸಾಕ್ತೇವು, ಮನಸ್ಸು ಜಗ ಗೆಲ್ಲೋದು ಜಗತ್ನಾಗ ಆಗುದಿಲ್ಲ. ಅದಕ್ಕೆ ಆಗ್ಲಿ, ಆದ್ರೂ ನಾವು ತಿದ್ದುಕೊಂಡು ಹೋಗ್ಬೇಕಾಗ್ಯದ. ನಾವೇ ಒಬ್ರು ಮುಂದ್ ಬರಬಾರ್ದು, ನಮ್ಮ ಸಮಾಜವನ್ನು ಮುಂದ್ ಬರ್ಬೇಕು, ನಾನು ಮುಂದ್ ಬರ್ಬೇಕು, ನಾನು ಇಡೀ ಸಮಾಜವನ್ನು ಮುಂದ್ ಬರ್ಬೇಕಂತ ಅಂಬೇಡ್ಕರ್ ಮಾಡ್ಯಾರಲ್ಲ, ಅದನ್ನ ಇವತ್ತು ಆಚರಣೆ 134ನೆಯ ಜನ್ಮೋತ್ಸವ ಆಚರಿಸಿದ್ರಲ್ಲ.